ಸಾವು ಅಂದರೆ ನೆಪ ಕಣ್ರಿ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಎಲ್ಲೋ ಸಾಯಬೇಕು ಅಂತ ಹೇಳಿದ್ರೆ ಅದಕ್ಕೆ ವಿಧಿಲಿಖಿತ ಅಂತ ಹೇಳ್ತಾರೆ. ಅದಕ್ಕೆ ಒಂದು ರೀಸನ್ ಅಂತ ಇರುತ್ತೆ. ಇಂಥ ಒಂದು ಜಾಗದಲ್ಲಿ ಹುಟ್ಟಬೇಕು, ಇಂಥ ಜಾಗದ ಜಾಗದಲ್ಲಿ ಸಾಯಬೇಕು ಅಂತ ಹೇಳಿ ದೇವರೇ ವಿಧಿಯಾಟವನ್ನು ಬರೆದಿರ್ತಾನೆ. ಇಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜೀವಂತ ನಿದರ್ಶನವೊಂದು ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕು ಸಿದ್ದಾಪುರ ಅನ್ನೋ ಗ್ರಾಮದಲ್ಲಿ ಪ್ರವೀಣ್ ಎಂಬ ವ್ಯಕ್ತಿ ಕಳೆದ ಹದಿನೈದು ದಿವಸದ ಹಿಂದೆ ತಾನೊಬ್ಬನೇ ಪ್ರಯಾಗ್ರಾಜ್ಗೆ ಹೋಗ್ತಾನೆ. ಬಸ್ ನೇರಿ ಹೋಗ್ತಾನೆ, ಅದೇ ರೀತಿಯಾಗಿ ಟ್ರೈನ್ ನೇರಿಯೂ ಕೂಡ ಹೋಗ್ತಾನೆ. ಯಾವ್ಯಾವ ಭಾಗದಲ್ಲಿ ಏನೇನು ಸೌಕರ್ಯ ಇತ್ತು ಆ ಸೌಕರ್ಯಗಳನ್ನು ಬಳಸ್ಕೊಂಡು ಹೋಗ್ತಾನೆ. ಇಂಥ ಒಂದು ಪ್ರಯಾಗ್ರಾಜ್ಗೆ ಏನೋ ತ ಒಂದು ಮೂರು ನದಿಗಳು ಕೂಡುವಂತಹ ಜಾಗದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವಂತಹ ಕೆಲಸವನ್ನು ಮಾಡ್ತಾನೆ. ಸ್ನಾನ ಮಾಡಿ ಅದರ ಬಳಿಕ ಎಲ್ಲಿ ಹೋಗಬೇಕು ಏನು ಎತ್ತ ಅಂತ ಗೊತ್ತಿರಲ್ಲ.
वो भी बताएंगे कि नाव चल रहा है कि नहीं चल रहा है। भीड़ ज़्यादा होता है तो नाव और मंदिरें जो दो प्रमुख।
ಯಾರೋ ಒಬ್ಬ ವ್ಯಕ್ತಿ ಹೇಳ್ತಾನೆ ಅಯೋಧ್ಯಕ್ಕೆ ಹೋಗಿ ಅಂತ ಹೇಳ್ತಾನೆ. ಅಯೋಧ್ಯಕ್ಕೆ ಟ್ರೈನನ್ನು ಹತ್ತಿ ಇನ್ನೇನು ಗೋರಖ್ಪುರ ಅಂತ ಹೇಳಿ ಆ ಒಂದು ರೈಲ್ವೆ ನಿಲ್ದಾಣದ ಬಳಿ ಬಂದು ನಿಲ್ತಾನೆ. ನಿಂತು ಆ ಟ್ರೈನ್ ಬರ್ತಾ ಇದ್ದಂತೆ ಗೋ ಏನು ಅಯೋಧ್ಯಕ್ಕೆ ಹೋಗ್ ಹೋಗುತ್ತಲ್ಲ ಆ ಒಂದು ಟ್ರೈನ್ ಬರುತ್ತೆ. ಟ್ರೈನ್ ಬರ್ತಾ ಇದ್ದ ಸಂದರ್ಭದಲ್ಲಿ ಆ ಟ್ರೈನನ್ನು ಏರಿ ಕೂರ್ತಾನೆ. ಅಲ್ಲಿ ಫುಲ್ ಎಲ್ಲ ಟ್ರೈನು ಕೂಡ ತುಂಬಿರೋದ್ರಿಂದ ಮೇಲ್ಗಡೆ ಟ್ರೈನ್ನ ಮೇಲ್ಗಡೆ ಹೋಗಿ ಕೂರ್ತಾನೆ. ಕೂತವನಿಗೆ ಮೇಲ್ಗಡೆ ಕರೆಂಟ್ ವೈರ್ ಇರುತ್ತೆ. ಕರೆಂಟ್ನಿಂದ ಚಲಿಸುವಂತಹ ಟ್ರೈನ್ ಆಗಿರೋಕ್ಕೋಸ್ಕರ ಅಲ್ಲಿ ಆ ಟ್ರೈನ್ನ ಮೇಲ್ಗಡೆ ಆತನ ಕೈ ಹೋಗಿ ತಗುಲುತ್ತೆ ಕರೆಂಟ್ಗೆ. ಕರೆಂಟ್ ತಂತಿಗೆ ತಗುಲ್ತಾ ಇದ್ದಂತೆ ಆತ ಅಲ್ಲೇ ಸ್ಥಳದಲ್ಲಿ ಸಾವನ್ನಪ್ತಾನೆ. ಈಗ ಕಳೆದ ಗೋರಖ್ಪುರದ ಎಮ್ ಎಲ್ ಎ ಮತ್ತು ಇಲ್ಲಿ ಲೋಕಲ್ ತಹಸೀಲ್ದಾರರು ಏನಿರ್ತಾರೆ ಕೊಪ್ಪಳದ, ಅವರು ಕೂಡ ಈಗ ಒಂದು ಮಾತುಕತೆಯ ನಂತರದಲ್ಲಿ ಈಗ ಬಾಡಿ ಇವತ್ತು ಏನು ಸಿದ್ದಾಪುರ ಗ್ರಾಮಕ್ಕೆ ಬಂದಿದೆ. ನಿಜಕ್ಕೂ ಕೂಡ ಈ ಹಿಂದೆ ಏನಾಗಿತ್ತು, ಈ ಪ್ರವೀಣ್ ಯಾಕೆ ಈ ರೀತಿಯಾಗಿ ಒಬ್ಬನೇ ಹೋದ, ಇದೆಲ್ಲ ವಿಚಾರಗಳನ್ನು ತಿಳ್ಕೊಂಡು ಹೋಗೋಣ. ಪ್ರವೀಣು ಏನು ಸಣ್ಣ ಪುಟ್ಟ ಕೆಲಸವನ್ನು ಮಾಡ್ಕೊಂಡಿದ್ದ, ಹತ್ತನೇ ಕ್ಲಾಸು ಪಾಸಾಗಿದ್ದ. ಅವನಿಗೆ ಹುಟ್ಟುತ್ತಾನೆ ಅಂದರೆ ಒಂದು ಹತ್ತು ಹನ್ನೆರಡು ವರ್ಷದ ನಂತರದಲ್ಲಿ ಆತನಿಗೆ ಈ ಒಂದು ಹೊಸ ಯೋಚನೆಗಳು, ನಾನು ಏನು ಅಘೋರಿ ಆಗಬೇಕು ಅಥವಾ ನಾಗಸಾಧು ಆಗಬೇಕು, ಡಿಫ್ರೆಂಟ್ ಆಗಿರಬೇಕು, ನನ್ನನ್ನೆಲ್ಲರೂ ಪೂಜೆ ಪೂಜೆ ಮಾಡಬೇಕು, ಈ ರೀತಿಯಾದಂಥ ಯೋಚನೆಗಳು ಬರ್ತಾಯಿತ್ತು. ಇವನು ಅದೇ ರೀತಿಯಾಗಿ ಏನು ಊರಲ್ಲಿ ಓಡಾಡ್ತಾ ಇದ್ದ. ಹತ್ತು ಹದಿನೆಂಟು ವರ್ಷದ ಸುಮಾರಿನಲ್ಲಿ ಆತ ತನ್ನದೇ ಆದಂಥ ರೀತಿಯಲ್ಲಿ ಯೋಚನೆಯನ್ನು ಮಾಡ್ಕೊಂಡು ಆಧ್ಯಾತ್ಮಿಕ ಕಡೆ ಒಲವನ್ನು ತೋರ್ತಾ ಮನೆಯನ್ನು ಬಿಟ್ಟು ಹೋಗಿರ್ತಾನೆ ಏನೋ ಒಂದು ಹತ್ತು ವರ್ಷದ ಹಿಂದೆ. ಆ ಸಂದರ್ಭದಲ್ಲಿ ಮನೆಯವ್ರಿಗೂ ಕೂಡ ಮಗನನ್ನು ಹುಡುಕುವಂತಹ ಕೆಲಸವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಆತನನ್ನು ಏನು ಕಾಶಿ ಅಥವಾ ಈ ಒಂದು ಭಾಗದಲ್ಲೇ ಆತನನ್ನು ಕರೆತರುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಆತ ಎಲ್ಲೇ ಇದ್ದಾನೆ ಅನ್ನೋದು, ಎಲ್ಲಿದ್ದಾನೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆತನನ್ನು ಕರೆತರುವಂತಹ ಕೆಲಸಗಳು ಮಾಡ್ತಾರೆ. ಇದಾದ ಬಳಿಕ ಆತ ಏನು ಮತ್ತೆ ಇದ್ರ ಬಗ್ಗೆನೇ ಯೋಚನೆಗಳು ಜಾಸ್ತಿ ಆಗ ಶುರುವಾಗುತ್ತೆ. ಯಾವ ವ್ಯಕ್ತಿಗಳ ಜೊತೆನೂ ಕೂಡ ಒಡನಾಟವನ್ನು ಬೆಳೆಸೋದಿಲ್ಲ. ತನ್ನದೇ ರೀತಿಯಲ್ಲಿ ಆತ ಓಡಾಡ್ತಾ ಇದ್ದ. ಊರಲ್ಲಿ ಒಂಥರ ವಿಶಿಷ್ಟವಾದಂತಹ ವ್ಯಕ್ತಿತ್ವವನ್ನು ಹೊಂದಿದ್ದ. ಆತನ ಜೊತೆ ಮಾತಾಡುವವರ ಸಂಖ್ಯೆನೂ ಕಡಿಮೆ, ಆತನ ಜೊತೆ ಸಂಬಂಧಗಳನ್ನು ಬಳಸ್ಕೊಳ್ಳೋ ಬೆಳೆಸ್ಕೊಳ್ಳೋರ ಸಂಖ್ಯೆನೂ ಕೂಡ ಕಡಿಮೆ ಆಗಿತ್ತು. ಹಿಂಗಿದ್ದವನು ಒಂದು ಬಾರಿ ಈ ರೀತಿಯಾಗಿ ಏನು ಕುಂಭಮೇಳ ಶುರುವಾಗ್ತಾ ಇದೆ, ನೂರ ನಲವತ್ತ್ಮೂರು ವರ್ಷಕ್ಕೆ ಈ ರೀತಿಯಾದ ಕುಂಭಮೇಳ ನಡೆಯುತ್ತೆ ಅಂತ ಹೇಳಿ ಆತನ ಕಿವಿಗೆ ಬೀಳ್ತಾ ಇದ್ದಂತೆ ಕಳೆದ ಹದಿನೈದು ದಿವಸದ ಹಿಂದೆ ತನ್ನದೇ ಒಂದು ಒಂದು ಹತ್ತು ಹದಿನೈದು ಶರ್ಟ್ಗಳನ್ನು ಪ್ಯಾಂಟ್ಗಳನ್ನು ತಗೊಂಡು ಟ್ರೈನನ್ನು ಏರಿ ಹೋಗ್ತಾನೆ. ಹೀಗೆ ಹೋದವನು ಅಲ್ಲಿ ಪ್ರಯಾಗ್ರಾಜ್ನಲ್ಲಿ ಸ್ನಾನವನ್ನು ಮಾಡ್ತಾನೆ. ಗಂಗಾ, ಯಮುನಾ, ಸರಸ್ವತಿ ನದಿಗಳು ಕೂಡುವಂಥ ಸ್ಥಳದಲ್ಲಿ ಸ್ನಾನ ಮಾಡಿ ಅಲ್ಲಿಂದ ತೆರಳ್ತಾನೆ. ತೆರಳುವಂಥ ಸಂದರ್ಭದಲ್ಲಿ ಗೋರಖ್ಪುರದ ರೈಲ್ವೆ ನಿಲ್ದಾಣದಲ್ಲಿ ಕರೆಂಟ್ ತಂತಿ ತಗಲಿ ಸಾವನ್ನಪ್ತಾನೆ. ಇದೀಗ ಆತನ ಪಾರ್ಥಿವ ಸರಿ ಶರೀರ ಏನಿದೆ ನೇರವಾಗಿ ಈಗ ಮ ಏನು ಸಿದ್ದಾಪುರ ಎಂಬ ಗ್ರಾಮಕ್ಕೆ, ಎಲ್ಲಿ ಹುಟ್ಟೂರೇನಿದೆ ಅಲ್ಲಿಗೆ ಬಂದಿದೆ. ಇಲ್ಲಿ ವಿಚಾರ ಸಣ್ಣದಿರಬಹುದು. ವ್ಯಕ್ತಿ ಎಲ್ಲೋ ಹುಟ್ಟುತ್ತಾನೆ, ಯಾವುದೋ ರೀತಿಯಲ್ಲಿ ಬೆಳಿತಾನೆ, ಆತನ ಹಿನ್ನೆಲೆ ಏನು, ಮುನ್ನೆಲೆ ಏನು, ಆತನ ಯೋಚನಾ ಲಹರಿಗಳೇನು, ಅಥವಾ ಯಾವ ರೀತಿಯಾಗಿ ಅವನ ಮನಸ್ಥಿತಿ ಇತ್ತು, ಆತ ಕರೆಕ್ಟ್ ಆದಂತಹ ಒಂದು ಟ್ರೀಟ್ಮೆಂಟ್ ಕೊಟ್ಟಿದ್ದರೆ ಆತ ಮನೇಲಿ ಉಳಿತಾ ಇದ್ನ. ಈ ಹಿಂದೆ ಹತ್ತು ವರ್ಷದ ಹಿಂದೆ ಹೋಗಿರ್ತಾನೆ. ಆತನ ಬಗ್ಗೆ ಇನ್ಸ್ಪೈರ್ ಆಗುವಂಥದ್ದು ಅಂದರೆ ಹೊರಗಡೆ ಇರ್ತಕ್ಕಂಥ ವ್ಯಕ್ತಿಗಳು ಅಥವಾ ಅಘೋರಿಗಳು, ನಾಗಸಾಧುಗಳನ್ನು ನೋಡ್ತಾ ಇದ್ದಂತೆ ನಾನು ಅದೇ ರೀತಿ ಆಗಬೇಕು ಅನ್ನೋ ಒಂದು ಮನಸ್ಥಿತಿ ಬರುತ್ತೆ. ಇದು ಮ ಮನೋವೈಕಲ್ಯ ವೈಕಲ್ಯವೂ ಕೂಡ ಇರ್ಬೋದು. ಯಾಕಂತ ಹೇಳಿದ್ರೆ ಆ ಒಂದು ಚಿಕ್ಕ ವಯಸ್ಸಿನಲ್ಲಿ ಹಾರ್ಮೋನ್ ವೇರಿಯೇಷನ್ ಆಗುವಂತಹ ಸಂದರ್ಭದಲ್ಲಿ ಈ ರೀತಿಯ ಆಲೋಚನೆಗಳು ಹೆಚ್ಚಿಗೆ ಬರುತ್ತೆ. ಆತನನ್ನು ಕರೆತರುವಂತಹ ಕೆಲಸವನ್ನು ಒಳ್ಳೆ ರೀತಿಯಲ್ಲಿ ಅವರ ತಂದೆ ತಾಯಿ ಮಾಡಿದರು. ಆದರೆ ಕರೆತಂದ ನಂತರದಲ್ಲಿ ಆತನಿಗೆ ಸರಿಯಾದ ರೀತಿಯಲ್ಲಿ ಟ್ರೀಟ್ಮೆಂಟನ್ನು ಕೊಡಬೇಕಿತ್ತು. ಟ್ರೀಟ್ಮೆಂಟನ್ನು ಕೊಟ್ಟಿದ್ದರೆ ಆತ ಮತ್ತಷ್ಟು ಶಾರ್ಪ್ ಆಗ್ತಾಯಿದ್ದ. ಆಧ್ಯಾತ್ಮಿಕ ಅನ್ನೋದೇನು ಮಾನಸಿಕ ಅಂತಲ್ಲ, ಆಧ್ಯಾತ್ಮಿಕದಲ್ಲಿ ಕೆಲ ವಿಚಾರದಲ್ಲಿ ಒಬ್ಬರ ಜೊತೆ ಮಾತಾಡದೇ ಇರೋದು, ಇನ್ನೊಂದೇನೋ ಮಾಡ್ತಾ ಇರೋದು, ತಾನು ಹೈಡಾಗಿರೋದು, ನಾವು ಎಲ್ಲೋ ಒಬ್ ಒಬ್ಬೊಬ್ಬರೇ ಎದ್ದು ಹೋಗೋದು, ಇದು ಇಂತಹ ಒಂದು ವಿಚಾರಗಳು ಕಂಡಾಗ ಅವರನ್ನು ಅಬ್ಸರ್ವ್ ಮಾಡಿ ಅವರ ತಂದೆ ತಾಯಿಯಾದವರು ಸರಿಯಾದ ರೀತಿಯಲ್ಲಿ ಅವ್ರನ್ನ ಹ್ಯಾಂಡಲ್ ಮಾಡುವಂಥ ಕೆಲಸಗಳು ಮಾಡಬೇಕು. ಮಾನಸಿಕ ತಜ್ಞರನ್ನು ಅಥವಾ ಸಂಪರ್ಕಿಸುವಂಥ ಕೆಲಸಗಳು ಮಾಡಬೇಕು. ಇದರಿಂದ ಬೇರೆ ರೀತಿಯ ಸಮಸ್ಯೆಗಳಾಗಲ್ಲ. ಆದರೆ ಇದೇ ರೀತಿಯಾಗಿ ಹೋಗಿ ಎನ್ನೆಲ್ಲೋ ಸಾಯುವಂಥ ಪರಿಸ್ಥಿತಿ ಬಂದಾಗ ನಿಜಕ್ಕೂ ಕೂಡ ಬೇಜಾರು ಅನಿಸುತ್ತೆ. ಪುಣ್ಯಸ್ಥಾನ ಅಂತ ಹೇಳಿದರೆ ಈ ಹಿಂದಿನ ಕರ್ಮಗಳು, ಮುಂದಾಗುವಂತಹ ಜನ್ಮ, ಈ ಮಾನವ ಜನ್ಮವೇ ಸಾಕು, ಮುಕ್ತಿಯ ಹಾದಿಯನ್ನು ಹಿಡಿಬೇಕು ಅಂತ ಹೇಳಿ ಸ್ನಾನವನ್ನು ಮಾಡ್ತಾರೆ. ಹೀಗೆ ಸ್ನಾನವನ್ನು ಮಾಡಿದವರು ಎಲ್ಲರೂ ಕೂಡ ಅಲ್ಲಿ ಹೋಗಿ ಶಿವನ ಪಾದ ಸೇರ್ತಾರೆ ಅಂತಲ್ಲ. ಈ ರೀತಿಯಾಗಿ ದುರ್ಘಟನೆಗಳು ಮಿಡ್ಲ್ ಮಿಡ್ಲ್ ಆಗ್ತಾ ಇರ್ತವೆ, ಇಂಥ ಸಿಚುವೇಶನ್ಗಳು ಎದುರಾಗ್ತವೆ. ಅದೆಲ್ಲದನ್ನು ತಡಿಬೇಕು ಅಂತ ಹೇಳಿದಾಗ ಸಣ್ಣದಿಂದ ಯಾವ ರೀತಿಯಾದಂಥ ಮನಸ್ಥಿತಿ ಇರ್ತಾವೋ ಆ ಮನಸ್ಥಿತಿಯನ್ನು ತಿದ್ದುವಂಥ ಕೆಲಸಗಳನ್ನು ಆಯಾಯ ಸಮಯದಲ್ಲಿ ಮಾಡಬೇಕಾಗುತ್ತೆ. ಅದನ್ನು ಪ್ರವೀಣ್ ಹೊಸಮನಿಯವರಿಗೆ ಮಾಡಿದರೆ ಈಗ ಈ ರೀತಿಯಾದಂಥ ದುರ್ಘಟನೆ ನಡೀತಾ ಇಲ್ಲ ಇತ್ತು. ಆತ ಚಿಕ್ಕ ವಯಸ್ಸಿನಲ್ಲಿ ಇಪ್ಪತ್ತೆಂಟು ವರ್ಷದಲ್ಲಿ ಸಾಯುವಂಥ ಪರಿಸ್ಥಿತಿ ಬರ್ತಾ ಇಲ್ಲ ಇತ್ತು.